ಇದೇ ಮನೆ ಎದುರುಗಡೆನೆ ಜನ ಓಡೋಗೋದು ಮತ್ತು ಇದೇ ಮನೆಯಲ್ಲೇ ಆ ಮಗು ನುಂಗೋದು. ನೀವು ನೋಡ್ಬೋದು, ಅಲ್ಲಿ ಕಂಬ ಇದೆ, ಹಾಗೆ ಮನೆಗಳು ಈಗಲೂ ಹಾಗೆ ಇದೆ, ಬಣ್ಣಗಳು ಚೇಂಜ್ ಆಗಿದೆ. ಅಲ್ಲೊಂದು ಕಿಟಕಿ ಇದೆ ನೋಡಿ, ಈ ಕಿಟಕಿ ಆ ಕಿಟಕಿ ಮ್ಯಾಚ್ ಆಗುತ್ತೆ, ಅಲ್ಲಿ ಇವತ್ತಿಗೂ ಇದೆ. ಈ ಸೀನ್ ನಡೆಯೋದು ಎಲ್ಲಿ ಹೇಳ್ತೀನಿ.
ಇನ್ನುಮೇ ಇತ್ತಾಗದ್ರಲ್ಲ ಹಳ್ಳಿ ಮೇಷ್ಟ್ರು, ಹಳ್ಳಿ ಮೇಷ್ಟ್ರು ಸಾಂಗ್ಸಲ್ಲಿ ಬಾಲಕೃಷ್ಣ ಈ ವೈದ್ಯರ ಪಾತ್ರ ಮಾಡೋನಲ್ಲ, ಆದ್ರೆ ನಮ್ಮ ಸ್ವಂತ ಮನೇಲಿ ಶೂಟಿಂಗು ಅದು.
ಹಳ್ಳಿ ಮೇಷ್ಟ್ರು. ಹೌದಾ?
ಹ್ಞೂ, ನಮ್ಮ ಸ್ವಂತ ಮನೆ ಬಾಲಕೃಷ್ಣನ ಮನೆ. ಆ ಹುಡುಗನ್ಗೆ ಕಾಸು ಇದು ಮಾಡೋದು ಎಲ್ಲ ನಮ್ಮ ಮನೇಲೇ ಇದು ಮಾಡೋದು.
ನೆಲದ ಮೇಲೆ ಊಟ ಮಾಡೋ ಸೀನ್ ಇದೆಯಲ್ಲ, ಕಾಯಿನ ನುಂಗಿ ಮಗು ಬದುಕುತ್ತಲ್ಲ, ಆಗ ಈ ಸೀನ್ ನಡೆಯೋದು ಇದೇ ದೇವಸ್ಥಾನದ ಎದುರುಗಡೆ. ನೀವು ನೋಡ್ಬೋದು ಈ ಸೀನಲ್ಲಿ ಹೀರೋಯಿನ್ ಅವ್ರು ಊಟ ಮಾಡ್ತಾರೆ, ಬ್ಯಾಕ್ಗ್ರೌಂಡಲ್ಲಿ ಒಂದು ಮರ ಇದೆಯಲ್ಲ, ತೆಂಗಿನ ಮರ, ಆ ತೆಂಗಿನ ಮರ ಈಗಲೂ ಹಾಗೆ ಇದೆ ನೋಡಿ. ಹಳ್ಳಿ ಮೇಷ್ಟ್ರು ಫಿಲಮಲ್ಲಿ ಅವರ ಇವರು?
ಹಾಂ, ಹಳ್ಳಿ ಮೇಷ್ಟ್ರಲ್ಲಿ
ಅವರಾ?
ಹಳ್ಳಿ ಮೇಷ್ಟ್ರು ಸುಮಾರು ಫಿಲಮಲ್ಲಿ ಅವರು.
ಮನೆ ಎಲ್ಲ.
ಇನ್ಯಾವ್ದ್ರಲ್ಲಿ ಇದ್ದಾರೆ ಸರ್?
ಹಳ್ಳಿ ಮೇಷ್ಟ್ರು ಫಿಲಮು ಮತ್ತೆ
ಅದೇನೆ ಅವ್ರ ಮುಖ ನೋಡಿದ್ಮೇಲೆ ಗೊತ್ತಾಯ್ತು ಯಾರೋ ನೋಡಿದೀವಿ ಅಂತ.
ಮನೆ ಮೆಚ್ಚಿದ ಹುಡುಗ, ಮನ ಮೆಚ್ಚಿದ ಹುಡುಗ.
ಮನ ಮೆಚ್ಚಿದ ಹುಡುಗದಲ್ಲೂ ಇದ್ದಾರೆ. ಏನಂತ ಅದ್ರಲ್ಲಿ ಏನ್ ಮಾಡ್ತಾರೆ?
ಅಂಬರೀಷ್ ಅವರು ತುಂಬಾ ಆತ್ಮೀಯ ಅವ್ರಿಗೆ.
ಯಾರಿಗೆ? ಅಂದಾನಿ ಗೌಡ್ರೆ.
ಅಂದಾನಿ ಗೌಡ್ರು ತುಂಬಾ ಆತ್ಮೀಯ. ಅಂದ್ರೆ ಅವರ ಮಗಳು ಮದುವೆ ಮಾಡ್ಬೇಕಾದ್ರೆ ಸುಮಾರು ಹೆಲ್ಪ್ ಮಾಡಿದ್ದಾರೆ ಅವ್ರ ಮಗಳು ಮದುವೆ.
ಎಸ್, ಇದೆಲ್ಲ ನಡೆದಿರೋದು ಎಲ್ಲಿ? ಮಹಾದೇವಪುರ. ನಿಮಗೆಲ್ಲ ನಾನು ಈಗಾಗಲೇ ಹೇಳಿದ್ದೀನಿ, ಶ್ರೀರಂಗಪಟ್ಟಣ ತಾಲೂಕಿನ ಮಹಾದೇವಪುರ. ನಿಮಗೆ ಇನ್ನೊಂದು ಹೇಳ್ತೀನಿ, ಈ ಮಹಾದೇವಪುರದಲ್ಲಿ ಒಂದೊಂದು ಮನೆಯೂ ಸಹ ಒಂದೊಂದು ಸಿನಿಮಾದ ಕಥೆ ಹೇಳುತ್ತೆ. ನಾನೀಗಾಗಲೇ ಸಾಕಷ್ಟು ಸಿನಿಮಾದ ಮೇಕಿಂಗ್ ದೃಶ್ಯಗಳನ್ನು ನಾನು ಇದೇ ಊರಿಂದ ತೋರಿಸಿದ್ದೀನಿ. ಅದರ ಕಂಟಿನ್ಯೂಯೇಷನ್ ಅಷ್ಟೇ. ನಾನಿವತ್ತು ಹೇಳೋಕೆ ಬಂದಿರೋದು ಹಳ್ಳಿ ಮೇಷ್ಟ್ರು, ರವಿಚಂದ್ರನ್ ಅವರು ನಟಿಸಿರುವಂತಹ ಒಂದು ಸೂಪರ್ ಡೂಪರ್ ಸಿನಿಮಾ ಹಳ್ಳಿ ಮೇಷ್ಟ್ರು ಸಿನಿಮಾದ ಒಂದಷ್ಟು ಮೇಕಿಂಗ್ ಆಗಿರುವಂತಹ ಜಾಗಗಳನ್ನು ನಾನಿವತ್ತು ನಿಮಗೆ ತೋರಿಸೋದಕ್ಕೆ ಬಂದಿದ್ದೀನಿ. ಮತ್ತೆ ಆಗ್ತಾಡ ಬನ್ನಿ, ಒಂದಷ್ಟು ಸೀನ್ಗಳನ್ನ, ಒಂದು ಸೂಪರ್ ಡೂಪರ್ ಹಾಡು ಸಹ ಶೂಟಿಂಗ್ ಆದ ಜಾಗಗಳನ್ನ ತೋರಿಸ್ತೀನಿ. ಬನ್ನಿ, ಇವತ್ತಿನ ಎಪಿಸೋಡ್ನ ಶುರು ಮಾಡೋಣ.
ಅಕ್ಕ ನಿಂಗಂಡ ಹೆಂಗಿರಬೇಕು, ಕಾಲಕ್ಕ ಅಂತ ಹೊಳಿತಿರಬೇಕು.
ಈ ಎವರ್ ಗ್ರೀನ್ ಸಾಂಗ್ನ ಯಾರಾದರೂ ಮರೆಯೋದಕ್ಕಾಗತ್ತಾ? ಆದರೆ ಈ ಸೀನ್ ಸಾಂಗ್ ಎಲ್ಲಿ ನಡೆದಿರೋದು ಗೊತ್ತಾ? ಇಲ್ಲೇ ನೋಡಿ, ಇದೇ ಮಂಡ್ಯ ಕೊಪ್ಪಲು, ಮಂಡ್ಯ ಜಿಲ್ಲೆಯ ಮಂಡ್ಯ ಕೊಪ್ಪಲಿನಲ್ಲೇ ನಡೆದಿರೋದು. ಇಲ್ಲೇ ಹೀರೋಯಿನ್ನು ತಮ್ಮ ಹುಡುಗರ ಜೊತೆ ಓಡ್ಕೊಂಡು ನಲ್ಕೊಂಡು ಬರೋದು.
ಅಕ್ಕ ನಿಂಗಂಡ ಹೆಂಗಿರಬೇಕು, ಲಕ್ಕ ಲಕ್ಕ ಅಂತ.
ಇಲ್ಲಿರೋ ಒಂದು ಮರದಲ್ಲೇ ಹೊರಗಿಕೊಂಡು ಈ ಥರ ಡ್ಯಾನ್ಸ್ ಆಡೋದು. ಇದಷ್ಟೇ ಅಲ್ಲ, ಒಂದು ಗದ್ದೆ ಮಧ್ಯದಲ್ಲಿ ಓಡ್ ಬರ್ತಾರೆ. ಆ ಗದ್ದೆ ಇರೋದೆಲ್ಲಿ ಗೊತ್ತಾ? ಇಲ್ಲೇನೆ, ಇದೇ ಜಾಗದಲ್ಲೇನೆ ಅವರು ಓಡ್ ಬರೋದು. ಬನ್ನಿ ತೋರಿಸ್ತೀನಿ. ಇದೇ ಗದ್ದೆಯ ಮಧ್ಯದಲ್ಲೇ ನೋಡಿ ಹೀರೋಯಿನ್ನು ತನ್ನ ಹುಡುಗರ ಜೊತೆ ಓಡ್ಕೊಂಡು ಬರೋದು. ಈ ಸೀನ್ ಆಗ್ತಾ ಇದ್ದಂಗೆ ಮತ್ತೊಂದು ಸೀನ್ನ ನಾನು ತೋರಿಸ್ತೀನಿ ನೋಡಿ.
ಬಾಣವಾಗಬೇಕು, ನ್ಯಾಯ ಪ್ರಾಣವಾಗಬೇಕು.
ಈ ಪೋರ್ಷನ್, ಈ ಸಾಂಗ್ನ ಈ ಪೋರ್ಷನ್ ಇಲ್ಲಿ ಮರಗಳಿದೆಯಲ್ಲ ಸುತ್ತ, ಅಲ್ಲೇ ನಡೆದಿರೋದು. ಮಧ್ಯದಲ್ಲೇ ಹೀರೋಯಿನು ತಮ್ಮ ಹುಡುಗರ ಜೊತೆ ಡ್ಯಾನ್ಸ್ ಆಡೋದು ಇಲ್ಲೇನೆ.
ಬೇಗ ಬೇಗ ಇಳಿರಿ, ಬೇಗ ಇಳಿಯಯ್ಯ. ಹತ್ತೋಕ್ ಅರ್ಧ ಗಂಟೆ, ಇಳಿಯೋಕ್ ಅರ್ಧ ಗಂಟೆ, ಜೊತೆಯಲ್ಲಿ ಮಗು ಬೇರೆ ಕೈಯಲ್ಲಿ.
ಹಾಡಾಗಿದ ತಕ್ಷಣ ನಮ್ಮ ರವಿಚಂದ್ರನ್ ಅವರ ಎಂಟ್ರಿ ಸೀನ್ ಆಗುತ್ತೆ. ಹಳ್ಳಿ ಮೇಷ್ಟ್ರು ಮಹಾದೇವಪುರಕ್ಕೆ ಬರ್ತಾರೆ. ಆದರೆ ಸ್ನೇಹಿತರೆ, ಈ ಜಾಗನೆಲ್ಲೋ ನೋಡಿರೋ ಹಾಗಿದೆ ಅಲ್ವಾ? ಎಸ್, ಇದೇ ಜಾಗದಲ್ಲೇ ಅಂಜದ ಗಂಡಲೂ ರವಿಚಂದ್ರನ್ ಅವರು ತಾವರೆಕೆರೆಗೆ ಬರೋದು, ಇದೇ ಬಸ್ ಸ್ಟಾಪಲ್ಲಿ ಇಳಿಯೋದು ಸಹ ಇಲ್ಲೇನೆ. ಏನಪ್ಪ ಸಾಕ್ಷಿ ಅನ್ನೋದಕ್ಕೆ ಇಲ್ಲಿದೆ ನೋಡಿ. ಇಲ್ಲಿ ದೂರದಲ್ಲಿ ಬೆಟ್ಟ ಕಾಣ್ತಾ ಇದೆ, ಇಲ್ಲೂ ದೂರದಲ್ಲಿ ಬೆಟ್ಟ ಇದೆ. ಇದೇ ಜಾಗದಲ್ಲೇ ಆ ಬಸ್ ನಿಲ್ಲಿಸಿ, ಆದರೆ ಅದನ್ನ ಕವರ್, ಅಂಜದ ಗಂಡು ಇದು ಸೇಮ್ ಜಾಗ ಅಂತ ಅನ್ಕೋಬಾರ್ದು ಅಂತ ಆ ಜಾಗನ ಕವರ್ ಮಾಡಿ ಇಲ್ಲಿ ನಿಲ್ಲಿಸಿ ಹತ್ಕೊಂಡು.
ಏನಮ್ಮ, ಸ್ವಲ್ಪ ನೀರಾಕಮ್ಮ.
ಈ ಸೀನ್ ನಡೆಯೋದು ಇದೇ ಜಾಗದಲ್ಲಿ. ರವಿಚಂದ್ರನ್ ಅವರು ನಾನಿವಾಗ ನಿಂತಿರೋ ಕಡೆಯಿಂದನೇ ಬಂದು ಇಲ್ಲಿರ್ತಾರೆ. ಈ ಕಡೆಯಿಂದ ಇವ್ರು ಬರ್ತಾರೆ, ನೀರು ತೊಗೊಂಬರ್ತಾರೆ. ಒಂಚೂರು ನೀರು ಹಾಕಮ್ಮ ಅಂತ ಹೇಳ್ತಾರಲ್ಲ, ಅಲ್ಲಿ ತೆಂಗಿನ ಮರ, ಕಟ್ಟೆ ಎಲ್ಲ ಇಲ್ಲೇ ಇದೆ ನೋಡಿ. ಈ ಭಾಗದಿಂದ ಕ್ಯಾಮ್ರಾ ಇಟ್ಟಿರಲ್ಲ, ನನ್ನ ಅಪೋಸಿಟ್ ಕಡೆಯಿಂದ ಕ್ಯಾಮ್ರಾ ಇಟ್ಟಿರ್ತಾರೆ. ಸೊ ಇಲ್ಲಿ <clears throat> ಮಗುನ ಏನು ಮಾಡಿರುತ್ತೆ, ಲೆಟ್ರಿನ್ ಮಾಡ್ಕೊಂಡಿರುತ್ತೆ, ಅದನ್ನು ತೊಳಿತಾ ಇರ್ತಾರೆ. ಈ ಟೈಮ್ನಲ್ಲಿ ಈ ಕಡೆಯಿಂದ ಅವರು ಹೀರೋಯಿನ್ ಅವರು ಮತ್ತು ಹುಡುಗರು ನೋಡ್ತಾ ಇರ್ತಾರೆ. ಈಗ ಕಾಂಪೌಂಡ್ ಎಲ್ಲ ಕಟ್ಬಿಟ್ಟಿದ್ದಾರೆ, ಒಂದು ಸ್ವಲ್ಪ ಚೇಂಜಸ್ ಆಗಿದೆ. ಬಟ್ ಇಲ್ಲಿ ರವಿಚಂದ್ರನ್ ಅವರು ಮಗುವಿನ ಇದು ಮಾಡ್ಬೇಕಾದ್ರೆ ಈ ಕಡೆಯಿಂದ ನೋಡಿ ಅವರು ನೋಡೋದು, ಈ ಸೀನ್ ನಡೆಯೋದು ಇಲ್ಲೇನೆ.
ರಾಧಮ್ಮ, ರಾಧಮ್ಮ, ಯಾಕೆಲ್ರು ಓಡೋಗ್ತಾ ಇದ್ದೀರಾ? ಮೇಷ್ಟ್ರ ಮಗನ್ ಏನೋ ಆಗೈತಂತೆ. ಹೌದಾ?
ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ರವಿಚಂದ್ರನ್ ಅವರು ಮಗು ನೋಡ್ಕೊಳ್ಳೋಕ್ಕೆ ಅಂತ ಒಂದು ಮನೇಲಿ ಬಿಟ್ಟಿರ್ತಾರೆ. ಆದರೆ ಆ ಮನೆಯಲ್ಲಿ ಕಾಯಿನ ನುಂಗ್ಬಿಡುತ್ತೆ ಮಗು. ಆಗ ಹೀರೋಯಿನ್ ಬಂದು ಆ ಮಗುನ ಎತ್ಕೊಂಡು ಹೋಗ್ಬಿಡ್ತಾರೆ, ನಾನೇ ನೋಡ್ಕೋತೀನಿ ಅಂತ. ಆದರೆ ಆ ಟೈಮಲ್ಲಿ ಅದು ಪ್ರಜ್ಞೆ ತಪ್ಪುತ್ತೆ. ನಂತರ ಆಸ್ಪತ್ರೆಗೆ ತೋರಿಸಿ ಇದು ಮಾಡ್ತಾರೆ. ಈ ಮನೆ ಎದುರುಗಡೆ ಎಲ್ಲ ಓಡೋಗೋ ಸೀನ್ಗಳಿದೆ, ನಿಮ್ಗೆ ಗೊತ್ತಿರ್ಬೋದು. ಆ ಮನೆಗೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಸೊ ಇದೇ ಮನೇಲೇ ಈ ಸೀನ್ ನಡೆಯೋದು. ನೀವು ನೋಡ್ಬೋದು ಒಳಗಡೆ ಇಲ್ಲಿ ಈ ಜಾಗದಲ್ಲಿ ಅವರು ಅಕ್ಕಿನ ಆರಿಸ್ತಾ ಇರ್ತಾರೆ ಅಲ್ವಾ ಸರ್? ಈ ಮನೆಯ ಓನರ್ ಇದ್ದಾರೆ.
ಹಾಂ ಸರ್, ಹಾಂ ಸರ್, ಓನರೇ.
ಓನರಾ ಸರ್ ನೀವು? ಓನರು.
ನಮ್ಮ ಅವ್ರ ದೊಡ್ಡಪ್ಪನ ಮಗನೇ.
ದೊಡ್ಡಪ್ಪನ ಮಗ ಅಂದಾನ ಗೌಡ್ರು ಅವರ ಮೊಮ್ಮಗ ನೀವು.
ಹಾಂ, ಅವರ ಮೊಮ್ಮಗ. ಹಾಂ ಸರ್.
ಓಕೆ, ಈ ಸೀನ್ ಇದು ಈ ಕಾಯಿನ್ ನುಂಗ ಸೀನ್ ಇಲ್ಲೇ ನಡೆಯೋದಲ್ಲ?
ಹಾಂ ಸರ್, ಇಲ್ಲೇ ನಡೆಯೋದು.
ಎಲ್ಲಿ ಎಲ್ಲೆಲ್ಲಿ ಏನೇನು ನಡೆಯೋದದು?
ಇವಾಗ ಸರ್ ಒಳಗಡೆ ಯಾರು ಬರ್ತಾರೆ, ಅಲ್ಲಿ ಅಕ್ಕಿ ಸೋಸ್ತಾ ಇರ್ತಾರೆ ಅವರು ಅಮ್ಮ.
ಹಾಂ, ಹೌದೌದು.
ಇಲ್ಲಿ ಪಾಪು ಒಂದು ಆಟ ಆಡಿಸ್ತಾ ಇರ್ತದೆ, ಇಲ್ಲಿ ಪಾಪು ಕೂತಿರ್ತದೆ ಜಾಗ ಸರ್, ಇಲ್ಲೇ ಕೂತಿರ್ತಾರೆ.
ಹಾಂ, ಈ ಜಾಗದಲ್ಲಿ. ಹಾಂ, ಓಕೆ,
ಇಲ್ಲಿ ಏನಂದ್ರೆ ಪಾಪು ಆಟ ಆಡಿಸ್ಬೇಕಾದ್ರೆ ಆಟ ಆಡ್ತಿರ್ಬೇಕು, ಕಾಯಿನೂ ಅನ್ನೋದನ್ನ ನುಂಗ್ಬಿಡ್ತದೆ.
ಹೌದು.
ನುಂಗ ಅಂತ ಅವ್ರು ಅಮ್ಮ ನೋಡ್ತಾರೆ, ಒಳಗೆ ಹೋಗಿ ಕೇಳ್ಬಿಟ್ಟು ಬರ್ತಾರೆ. ಬಂದು ಏನೇನು ಆಟ ಆಡಿಸ್ತಾ ಇರ್ತಾರೆ, ಜ್ಞಾನ ತಪ್ಪಿರ್ತದೆ ಪಾಪು.
ಹಾಂ ಹಾಂ,
ಏನು ಅಂತ ಆಶ್ಚರ್ಯ ಪಡ್ತಾರೆ, ಗೊತ್ತಿರಲ್ಲ ಅವ್ರಿಗೆ ಏನು ಅಂತ. ಆದ ತರಣ ಅವ್ರ ಅಮ್ಮ
ಅಷ್ಟೊತ್ತಿಗೆ ಹೆಂಡ್ತಿನ ಕರ್ಕೊಂಡು ಅವರು ಹೀರೋಯಿನ್ ಕರ್ಕೊಂಡು ಹೋಗಿರ್ತಾರೆ ಮಗನ.
ಹೀರೋಯಿನ್ ಕರ್ಕೊಂಡು ಹೋಗಿರ್ತಾರೆ
ಓಕೆ, ನೋಡ್ಬೋದು ಈ ಸೀನ್ ಇಲ್ಲಿ ಮ್ಯಾಚ್ ಆಗುತ್ತೆ ನೋಡಿ. ಇದರಲ್ಲಿ ಈಗಲೂ ಹಾಗೆ ಇದೆ, ಬಟ್ ಇದು ಸೂರ್ಯೆಲ್ಲ ಹೋಗ್ಬಿಟ್ಟಿದೆ. ಇದು ಮನೆ ಅಂದಾನ್ ಗೌಡ್ರದಲ್ಲ,
ಅಂತ.
ಲೇ ಅಂದಾನಿ, ಬಿರ್ಬಿರ್ನೆ ಸಾಮಾನ್ ಇಳಿಸಿ ಒಳಗ್ ತಗೊಂಡೋಗಿಡ್ಲಾ?
ಬೀದಿಲೇ ನಿಂತು ಮಾತಾಡ್ತಿದ್ದೀರಲ್ಲ.
ಇದೇ ಅಂದಾನೆ ಗೌಡ MC ಇವ್ರದೇನೆ ಈ ಮನೆ. ಈ ಮನೆಯಲ್ಲೇ ಮಗು ಏನಿದೆ ಕಾಯಿನ್ ನುಂಗುತ್ತಲ್ಲ, ಆ ಸೀನ್ ನಡೆಯೋದು. ಆದರೆ ಈ ಅಂದಾನೆಗೌಡ್ರ ಬಗ್ಗೆ ಹೇಳಲೇಬೇಕು. ಏನು ಗೊತ್ತಾ, ಮಹಾದೇವಪುರದಲ್ಲಿ ಯಾವುದೇ ಶೂಟಿಂಗ್ ಆದ್ರೂ ಇವ್ರನ್ನೇ ಸಂಪರ್ಕಿಸ್ತಾರೆ. ಅವ್ರದ್ದು ಫೋಟೋ ಇದೆಯಾ ಯಾವ್ದಾದ್ರು?
ಹಾಂ ಸರ್, ಇಲ್ಲೇ ಆಯ್ತು, ಬನ್ನಿ ಸರ್,
ಓಕೆ, ಚಪ್ಪಲಿ ಹಾಕೊಂಬರ್ಬೋದಾ?
ಬನ್ನಿ ಬನ್ನಿ ಸರ್.
ಓಕೆ.
ಇಲ್ಲಿ ಇವರೇ ಸರ್ ಅಂದನಿಗೌಡರು.
ಓ, ಇಲ್ಲಿದಾರೆ ನೋಡಿ. ಇವ್ರು ಒಂದೆರಡು ಫಿಲಮಲ್ಲಿ ಆ್ಯಕ್ಟ್ ಮಾಡಿರಂಗಿದಾರಲ್ಲ.
ಹಾಂ ಸರ್, ಆ್ಯಕ್ಟ್ ಮಾಡಿದ್ದಾರೆ. ಮನೆ ಮೆಚ್ಚಿದ ಹುಡುಗ, ಮನೆ ಮೆಚ್ಚಿದ ಹುಡುಗ, ಮನೆ ಮೆಚ್ಚಿದ ಹುಡುಗಿ ಎಲ್ಲ ಪಾಠ ಮಾಡಿದ್ದಾರೆ.
ಓ, ಆ ಹುಡುಗಿ, ಮನ ಮೆಚ್ಚಿದ ಹುಡುಗಿ. ಅದರಲ್ಲಿ ಏನು ಸೀನು, ಯಾವ ಸೀನ್ ಇವರು?
ಅದರಲ್ಲಿ ಸೀನ್ ಮಾಮೂಲಿ ಇವ್ರದ್ದು ಏನಂದ್ರೆ ಅವರ ಪಾತ್ರ ಕೊಟ್ಟಿರ್ತಾರೆ ಆ ಥರ ಮಾತ್ರ, ಅವ್ರೇನು ಸೀನ್ ಕೊಟ್ಟಿರಲ್ಲ, ಅಷ್ಟು ನಂಗೆ ಗೊತ್ತಿರಲ್ಲ.
ಓಕೆ ಓಕೆ ಓಕೆ. ಹಾಂ,
ಅದು ಅವ್ರವ್ರ ಮಿಸ್ಸಸ್ ಅವರು, ದೇವಮ್ಮ ಅಂತ.
ಓ ಓ, ಇವ್ರು ದೇವಮ್ಮ ಅವರು.
ಹಾಂ
ಬಟ್ ಇಲ್ಲಿ ಇವರು ನಾನು ನೋಡಿದ ಗ್ಯಾಪ್ನ ಇವ್ರನ್ನ, ಇವರು ಅಂದಾನಿ ಗೌಡ್ರನ್ನ ತುಂಬ ಫಿಲಮಲ್ಲಿ ಮಾಡಿರಂಗಿದ್ದಾರೆ.
ಹಾಂ ಸರ್, ಹಾಂ ಸರ್, ಒಂದು 2-3 ಫಿಲಮಲ್ಲಿ ಮಾಡಿದ್ದಾರೆ.
ಓಕೆ.
ಅದೇ ಥರ ಅವರು ಅದೇ ಥರ ಆ್ಯಕ್ಟಿಂಗಲ್ಲಿ ಇದ್ರು, ಚೆನ್ನಾಗಿದ್ರು.
ಹಾಂ,
ನಾನಾ ಕಡೆ ನಾನಾಗಿರೋದ್ರಿಂದ ತೀರ್ಕೊಂಡ್ರು.
ಅಂಜದ ಗಂಟಲು ಮಾಡಿದ್ದಾರೆ ಅವರು.
ಅಂಜದ ಗಂಡಲ್ಲೂ ಮಾಡಿದಾರಾ?
ಹಾಂ, ಅಂಜದ ಗಂಡಲ್ಲಿ ಮಾಡಿದ್ದಾರೆ.
ಓ, ಓಕೆ ಓಕೆ.
ಅದೇ ಅವ್ರು ಕೇಳ್ತಾರ ravichandran ರುದ್ರಪ್ಪರ ಮನೆ ಯಾವ್ದು ಅಂತ. ಅವಾಗ
ರುದ್ರಪ್ಪ ಅವ್ರ ಮನೆ ಯಾವುದು ಅಂತ ಕೇಳೋದು ಅವಾಗ ಇವ್ರೇನಾ?
ಹಾಂ ಹಾಂ, ಇವರೇ ಇವರೇ.
ಓಹೋ ಹೋ ಹೋ ಹೋ, ಹೌದಾ?
ನನಗೆ ಈಗ ನೆನಪಾಯ್ತು ಅವ್ರ ಫೋಟೋ ನೋಡಿ.
ಓಕೆ ಓಕೆ.
ಅವರು ಈ ಥರ ಕೇಳ್ಬೇಕಾದ್ರೆ ಅವಾಗ ಹೇಳ್ತಾರೆ ಅವ್ರು ಸೀನ್.
ಇದು ಅವ್ರ ಮನೆ ಆಗಿತ್ತು.
ಹಾಂ ಸರ್, ಅವಾಗ ಮನೆಗಿದ್ದು ಇಲ್ಲೇ ವಾಸ ಆಗಿದ್ರು
ಓ, ಇಲ್ಲೇ ವಾಸ ಆಗಿದ್ದಿದ್ದು.
ಈಗ ಸುಮಾರು ವರ್ಷ.
ಇವಾಗ ಯಾರೂ ಇಲ್ಲ.
ಇವಾಗ ಯಾರು ಸರ್, ಸುಮಾರು ವರ್ಷ ಆಯ್ತಲ್ಲ, ನಾನಾ ಕಡೆಯಿಂದ ಎಲ್ಲ ಕುಸ್ತಿ ಬಿತ್ತು, ಈಗ ರೆಡಿ ಮಾಡ್ಸಂತಿದೀವಿ.
ಹಾಂ, ಇವಾಗ ರೆಡಿ ಮಾಡಿಸ್ಬೇಕು ಅಂತಿದ್ದೀರಾ?
ಈಗ ರೆಡಿ ಮಾಡ್ಸೋದಂತಿದೀವಿ. ಇದೆಲ್ಲ ನಾವೀಗ ರೆಡಿ ಮಾಡ್ಸಿದ್ದು.
ಓಕೆ ಓಕೆ. ಓ, ಇದೆಲ್ಲ ಆಗಲೇ ಬೀಳಂಗಿದೆ ಅಲ್ಲ?
ಹಾಂ ಹಾಂ ಸರ್, ಎಲ್ಲ ಬಿದೋಗಿತ್ತು.
ಹಾಂ
ನಾವೆಲ್ಲ ಸೂರೆಲ್ಲ ಹಾಕಿ ಈಗ ಒಂದೊಂದು ಲಕ್ಷ ಆಯಿತು, ಎಲ್ಲ ರೆಡಿ ಮಾಡ್ಸಿದೀವಿ.
ಹಾಂ, ಓಕೆ.
ಮುಂದೇನು ಹಾಕ್ಸಿ ಸೀಟ್ ಮಾಡಿಸ್ತೀವಿ.
ಹೌದಾ?
ಹಾಂ sir.
Okay okay, super. ಇದೇ ಇದರಲ್ಲೇ ಸೀನ್ ಇದಾಗೋದು. ಇಲ್ಲೊಂದಿದೆ ನೋಡಿ, ಇದರಲ್ಲಿ ಮಗುನ ಎತ್ಕೊಂಡು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಈ ಕಡೆಯಿಂದ ಬರ್ತಾರಲ್ಲ, ಈ ಕಡೆಯಿಂದ ಬಂದಾಗ ಆಲ್ರೆಡಿ ಇಲ್ಲೇ ನಿಂತಿರ್ತಾರೆ.
ಹಾಂ ಸರ್, ಈ ಕಡೆಯಿಂದ ಹಾಂ ಸರ್, ಆಲ್ರೆಡಿ ನಿಂತಿರ್ತಾರೆ, ಎತ್ಕೊಂಡು ಬರ್ತಾರೆ.
ಹಾಂ, ಓಕೆ ಓಕೆ.
ಈಗ ಹೋಯ್ತಾರೆ.
ಅವಾಗ ಈ ಕಿಟಕಿಯಿಂದನೂ ಒಂದು ಸೀನ್ ಆಗುತ್ತೆ ನೋಡಿ, ಇಲ್ಲಿಂದ ಒಂದು ಇದಾಗುತ್ತೆ. ಸೊ ಆಮೇಲೆ ಎತ್ಕೊಂಡು ಬಂದ್ಮೇಲೆ ಈ ಕಡೆಯಿಂದ ಓಡೋಗ್ತಾರೆ.
ಈ ಕಡೆಯಿಂದ ಹೋಗ್ತಾರೆ ಸರ್ ಅವರು, ಮೇಷ್ಟ್ರ ಮನೆಗೆ ಹೋಗ್ತಾರೆ.
ಹಾಂ, ಹೌದು,
ಹೋಗಿ ಏನಿರ್ತದೆ ವೈದ್ಯರ ಮನೆ.
ವೈದ್ಯರ ಮನೆ, ವೈದ್ಯರ ಮನೆ. ಹಾಂ, ಓಕೆ.
ಹಾಗೆ ಇದ್ರಲ್ಲಿ ಎಲ್ಲ ಡಾಕ್ಟ್ರ್ ವೈದ್ಯರ ಮನೆ ಅಂತ ಹೇಳ್ತಾರೆ.
Okay okay, thank you. ಈ ಬೀದಿಯಿಂದ ಬರೋದವರು ಅವ್ರಿಗೂ ಅದು ಅಂಬರೀಷ್ ಅವ್ರಿಗೆ ಏನೋ ಹೇಳಿದ್ರಲ್ಲ.
ಅಂತಾನೆ ಹೋಗೋದು. ಅವರು ತುಂಬ ಆತ್ಮೀಯ, ಒಂಥರ ಫ್ರೆಂಡ್ಶಿಪ್ ಅದು.
ಓಕೆ, ಅವರಿಂದಾನೇ ಮಹದೇವಪುರ ಫೇಮಸ್ ಅಲ್ಲ ಅಂದಾನಿಗೌಡ್ರಿ.
ಅವರಿಂದನೇ ಮಾದೇಪುರ ಫೇಮಸ್ಸು. ಮತ್ತೆ ಏನಪ್ಪಾ ಅಂತಂದ್ರೆ ಈಗ ಅವರಿಂದನೇ ಮತ್ತೆ ತುಂಬ ಇವರು ಆತ್ಮೀಯ ಆಗಿದ್ರು. ಅಂದರೆ ಅವ್ರ ಮಗಳು ಮದುವೆ ಮಾಡ್ಬೇಕಾದ್ರೂ ಸ್ವಲ್ಪ ಹೆಲ್ಪ್ ಮಾಡಿದ್ರು.
ಹಾಂ,
ಅದೇ ಥರ ಅಂಬರೀಷ್ ಅವರು ಅವ್ರ ಕೈಲಾದ ಸಹ ಮಾಡಿದ್ರು.
ಯಾರು? ಅಂಬರೀಷ್ ಅವರು. ಓಕೆ,
ಅಂದರೆ ಇವರು ಫ್ರೆಂಡ್ಶಿಪ್ ಅಲ್ವಾ, ಒಂಥರ ಚೆನ್ನಾಗಿದ್ರು, ಅಣ್ಣ ತಮ್ಮದಿರ್ತಾರ.
ಹಾಂ, ಎಸ್. ಮಹದೇವಪುರ ಶೂಟಿಂಗ್ ಮಹದೇವಪುರ ಆಗಿ ಬದಲಾಗೋದಕ್ಕೆ ಅಂದಾನೇಗೌಡರು ಕೂಡ ಒಬ್ಬರು ಕಾರಣಕರ್ತರು. ಯಾಕಂದರೆ ಇವರು ಅಂಬರೀಷ್ ಆಗಲೇ ಹೇಳ್ದಂಗೆ, ಇವರೇ ಫ್ಯಾಮಿಲಿಯವ್ರು ಹೇಳ್ದಂಗೆ ಅಂಬರೀಷ್ ಅವ್ರಿಗೆ ಕ್ಲೋಸ್ ಇದ್ರು ಅಂತ. ಸೊ ಹೀಗೆ ಒಂದೊಂದೇ ಸಿನಿಮಾ ಒಂದೊಂದೇ ಸಿನಿಮಾಗಳಿಗೆ ಶೂಟಿಂಗ್ಗೆ ಬರ್ತಾ ಬರ್ತಾ ಮತ್ತೆ ಇಲ್ಲಿನ ನೇಚರ್ ಇದೆಯಲ್ಲ ಮಹದೇವಪುರಕ್ಕೆ ಸೂಪರು. ಆದರೆ ಈ ಕೊಂಡಿಯಾಗಿದ್ದು ಇದೇ ನಮ್ಮ ಅಂದಾನೇಗೌಡರು. ಇವ್ರು ತುಂಬ ಫಿಲಮ್ಗಳಲ್ಲಿ ಒಂದೊಂದು ಸೀನಲ್ಲೇ ಒಂದೊಂದು ಸೀನಲ್ಲೇ ಬಂದು ಹೋಗ್ತಾರೆ. ನೀವು ಬೇಕಾದ್ರೆ ನೆಕ್ಸ್ಟ್ ಟೈಮ್ ಯಾವುದಾದ್ರು ಸಿನಿಮಾದಲ್ಲಿ ಹಾಕಿದ್ರೆ ನನಗೆ ಕಮೆಂಟ್ ಮಾಡಿ ಅಥವಾ ಮೆಸೇಜ್ ಮಾಡಿ ಅಂತ ಹೇಳ್ತಾ, ಈಗ ಇಲ್ಲಿಂದ ಮಗು ವೈದ್ಯರ ಮನೆಗೆ ಹೋಗುತ್ತಲ್ಲ, ಅಲ್ಗೋಣ ಬನ್ನಿ.
ಅಯ್ಯಯ್ಯೋ, ಮಗು ಮುಖ ಕಪ್ಪಾಗ್ತಿದೆ, ಬೇಗ ನೋಡಿ ಪಂಡಿತ್ರೆ.
ಹೆದರ್ಬೇಡಿ ಸರ್, ಏನೂ ಆಗಲ್ಲ.
ಈ ಸೀನ್ ನಡೆಯೋ ಮನೆ ಇರೋದು ಈ ಬೀದಿಯಲ್ಲೇ. ಬಟ್ ಟೈಮ್ ತುಂಬ ಆಗ್ಬಿಟ್ಟಿತ್ತು ಅಂತ ಹೋಗೋದಕ್ಕಾಗಲಿಲ್ಲ. ನಂಗಾದರೆ ಆ ಮನೆಯ ಓನರ್ ಸಿಕ್ಕಿದ್ರು. ಅವ್ರನ್ನೂ ನಾನು ಈ ಹಿಂದೆ ಒಂದು 3-4 ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಅವ್ರು ತುಂಬ ಸಿನಿಮಾಗಳಲ್ಲಿ ಡ್ಯೂಪ್ ಹಾಕಿದ್ದಾರೆ. ನಾನು ಹೇಳದ್ನಲ್ಲ, ಮಂಡ್ಯದ ಅಂದರೆ ಈ ಮಹದೇವಪುರದ ಒಂದೊಂದು ಮನೆಯೂ ಒಂದೊಂದು ಸಿನಿಮಾ ಕಥೆ ಹೇಳುತ್ತೆ ಅಂತ. ಸೊ ಅದರಲ್ಲಿ ಈ ಮನೆಯ ಓನರ್ ಸಹ ಇವರು ಸಹ ತುಂಬ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವರೇ ನೋಡಿ ಅವರು. ಸರ್, ನಿಮ್ಮ ಹೆಸರು?
ರಾಜಶೇಖರ್ ಅಂದ್ಬಿಟ್ಟು.
ರಾಜಶೇಖರ್. ನೀವು ಒಂದೆರಡು ಫಿಲಮಲ್ಲಿ ಶೂಟ್ ಮಾಡಿದ್ದೀನಿ ಅಂದ್ರಿ.
ಹ್ಞೂ ಸರ್. ಇನ್ನೂ ಇತ್ತಾಗದ್ರಲ್ಲ ಹಳ್ಳಿ ಮೇಷ್ಟ್ರು, ಹಳ್ಳಿ ಮೇಷ್ಟ್ರು ಸಾಂಗ್ಸಲ್ಲಿ ಬಾಲಕೃಷ್ಣ ಈ ವೈದ್ಯರ ಪಾತ್ರ ಮಾಡೋನಲ್ಲ, ಆದ್ರೆ ನಮ್ಮ ಸ್ವಂತ ಮನೇಲಿ ಶೂಟಿಂಗು ಅದು.
ಹಾಂ, ಹಳ್ಳಿ ಮೇಷ್ಟ್ರು. ಹಾಂ, ಹೌದಾ?
ಹ್ಞೂ, ನಮ್ಮ ಸ್ವಂತ ಮನೆ ಬಾಲಕೃಷ್ಣನ ಮನೆ. ಆ ಹುಡುಗನ್ಗೆ ಕಾಸು ಇದು ಮಾಡೋದು ಎಲ್ಲ ನಮ್ಮ ಮನೇಲೇ ಇದು ಮಾಡೋದು.
ಹಾಂ ಹಾಂ ಹಾಂ, ನಿಮ್ಮನೇಲೇ ಮಾಡೋದು ಅದು?
ಹಾಂ, ಇದು ಮಾಡೋದು.
Okay okay okay, thank you.
ಹಾಂ.
ಅವತ್ತು ಮಗು ಕಾಸು ನುಂಗ್ದಾಗ ದೇವ್ರ ಹತ್ರ ಬೇಡ್ಕೊಂಡಿದ್ಲಂತೆ, ಮಗು ಬದುಕ್ಬಿಟ್ರೆ ನೆಲದ ಮೇಲೆ ಊಟ ಮಾಡ್ತೀನಿ ಅಂತ.
ಈ ಸೀನ್ ನಡೆಯೋದು ಮಹಾದೇವಪುರದ ಇದೇ ಶಿವನ ದೇವಸ್ಥಾನದಲ್ಲಿ. ಈ ದೇವಸ್ಥಾನದ ಎದುರುಗಡೆ ಕುತ್ಕೊಂಡೆ ಹೀರೋಯಿನ್ ಅವ್ರು ಏನಿರ್ತಾರೆ ಅವರು ಬರೀ ನೆಲದ ಮೇಲೆ ಊಟ ಮಾಡೋದು. ಈಗ ನೋಡ್ಬೋದು, ಇದೇ ಜಾಗಕ್ಕೆ ಸಿಲ್ಕ್ ಸ್ಮಿತಾ ಅವರು ಬರ್ತಾರೆ, ಹಾಗೆ ಹೀರೋಯಿನ್ ಇರ್ತಾರೆ, ಅವ್ರ ತಾಯಿ ಇರ್ತಾರೆ. ಈ ಜಾಗದಲ್ಲಿ ಈಗ ಚೇಂಜಸ್ ಆಗಿದೆ, ಆದರೆ ಕುತ್ಕೊಂಡು ತಿನ್ನೋದೆಲ್ಲ ಇದೇ ಜಾಗದಲ್ಲಿ ರವಿಚಂದ್ರನ್ ಅವರು ಹಾಗೆ ಬರ್ತಾರೆ. ನಿಮಗೆ ಈ ಸೀನಲ್ಲಿ ಒಂದು ಇದು ತೋರಿಸ್ತೀನಿ ನೋಡಿ, ಇಲ್ಲೇ ಆಗಿರೋದಕ್ಕೆ ಅನ್ನೋದಕ್ಕೆ ಕುರುಹು ಏನಂದ್ರೆ, ಹೀರೋಯಿನ್ ಅವರು ಊಟ ಮಾಡಬೇಕಾದ್ರೆ ಹಿಂದೆಗಡೆ ಒಂದು ತೆಂಗಿನ ಮರ ಕಾಣಿಸುತ್ತಲ್ವಾ, ಆ ತೆಂಗಿನ ಮರ ಇಲ್ಲೇ ಇದೆ ನೋಡಿ. ಇದೇ ಆ ತೆಂಗಿನ ಮರ. ಈ ಸೀನೆಲ್ಲ ನಡೆಯೋದು ಇಲ್ಲೇನೆ. ಇಲ್ಲಾಗ್ತಾ ಇದ್ದಂಗೆ ರವಿಚಂದ್ರನ್ ಅವ್ರನ್ನ ನೋಡ್ಕೊಂಡು ಹಾಗೆ ಪಾಸ್ ಆಗ್ತಾರಲ್ಲ, ಆ ಪಾಸ್ ಆಗೋದು ಎಲ್ಲಿ ಗೊತ್ತಾ? ಇಲ್ಲಿ ನೋಡಿ. ನೋಡಿ ಇಲ್ಲಿ ಹೀಗೆ ಊಟ ಮಾಡ್ತಾ ಇರೋದನ್ನ ನೋಡಿ ರವಿಚಂದ್ರನ್ ಅವರು ಇದೇ ದಾರಿಲಿ ಹೀಗೆ ಪಾಸ್ ಆಗ್ತಾರೆ. ಹೀಗೆ ಪಾಸಾಗಿ ಅವಾಗಲೂ ಖಾಲಿ ಜಾಗ ಇತ್ತು, ಈಗಲೂ ಖಾಲಿ ಜಾಗ ಇದೆ.
ನಮ್ಮಪ್ಪ ಅದರಲ್ಲಿ ಬೀಳಂತ ಬೇಡ್ಕೋ.
ಹೀಗೆ ಗುಂಡಿ ತೋಡಿ ಬೀಳಿಸೋದು ರಸ್ತೆ, ಇದೇ ರಸ್ತೆ, ಇದೇ ರಸ್ತೆಲೇನೆ ಅವರೆಲ್ಲ ಹೀರೋಯಿನು ಮತ್ತು ಅವರ ಚೇಳಗಳು ಬಂದು ಗುಂಡಿ ತೆಗೆಯೋದು. ಹಾಗೇನೆ ಈ ಟೈಮ್ನಲ್ಲಿ ನೋಡ್ಬೋದು, ಆ ಕಡೆಯಿಂದ ಎಲ್ಲರೂ ಊರ ಹಿರೀಕರು ಬರ್ತಾ ಇರ್ತಾರೆ. ಈ ಟೈಮಲ್ಲಿ ಈ ಮಂಟಪದ ಮೆಟ್ಲೂ ಸಹ ಕಾಣಿಸುತ್ತೆ. ಇವರು ಈ ಕಡೆ ಎಲ್ಲೋ ಒಂದು ಮರದಲ್ಲೇನೆ ಔತ್ಕೊಂಡು ಕೂತಿರ್ತಾರೆ. ಇದಕ್ಕೆ ಏನು ಸಾಕ್ಷಿ ಇಲ್ಲೇ ಆಗಿರೋದು ಅನ್ನೋದಕ್ಕೆ ನಿಮ್ಗೆ ಇನ್ನೊಂದು ತೋರಿಸ್ಬೋದು. ಅವ್ರು ಕ್ರಾಸ್ ಮಾಡ್ಬೇಕಾದ್ರೆ ಊರ ಹಿರೀಕರು ಅಲ್ಲಿ ಈ ಊರಿನ ಬಂಗ್ಲೆ ಕಡೆಯಿಂದ ಟರ್ನ್ ಆಗ್ತಾರೆ. ಆ ಬಂಗ್ಲೆ ಇದೆ ನೋಡಿ, ನೋಡಿ ಈ ಸೀನಲ್ಲಿ ಈ ಬಂಗ್ಲೆ ಕಾಣುತ್ತೆ. ಈ ಬಂಗ್ಲೆ ಕಡೆಯಿಂದನೇ ಇದರಿಂದನೇ ಅವರು ರೈಟಿಗೆ ತಿರ್ಕೋತಾರೆ. ರೈಟಿಗೆ ತಿರುಗ್ದಾಗ್ಲೇ ಆ ರೋಡ್ ಸಿಗೋದು. ಈ ರೋಡಲ್ಲಿ ಆಗಿದೆ ಅನ್ನೋದಕ್ಕೆ ಇನ್ನೊಂದು ಸಾಕ್ಷಿ ಏನಂದ್ರೆ, ದೂರದಲ್ಲಿ ಒಂದು ರಥ ಕಾಣುತ್ತೆ. ಆ ರಥ ಇದೆ ನೋಡಿ. ಈಗ ಇದಕ್ಕೆ ಈ ರೀತಿ ಮಾಡಿ ಇಟ್ಟಿದ್ದಾರೆ. ಸೊ ಇದು ಹಳ್ಳಿ ಮೇಷ್ಟ್ರು ಕತೆ. ಹಳ್ಳಿ ಮೇಷ್ಟ್ರು ಅಂದಮೇಲೆ ಹಳ್ಳಿ ಮೇಷ್ಟ್ರಿನ ಸ್ಕೂಲು ಮತ್ತು ಹೀರೋಯಿನ್ ಮನೆಯೂ ನಾನು ಬಿಟ್ಟಿದ್ದೀನಲ್ವ, ಅದು ಇದೆ ಅಂತ ಹೇಳ್ತಾರೆ. ಈ ಮನೆ ಇದೆಯಲ್ಲ, ಇದೇ ಹೀರೋಯಿನ್ ಮನೆ ಅಂತ. ನನಗೆ ಟೈಮ್ ಆಗಿದ್ರಿಂದ ನಾನಲ್ಲಿ ಹೋಗೋದಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡ್ಕೊಂಡು ನಾನು ಹೋಗಿ ತೋರಿಸ್ತೀನಿ, ನೀವು ಕಮೆಂಟ್ ಮಾಡಿದ್ರೆ. ಇದೇ ಸ್ಕೂಲು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆಯಲ್ಲ, ಇದೇ ಶಾಲೆಯಲ್ಲೇ ರವಿಚಂದ್ರನ್ ಅವರು ಪಾಠ ಮಾಡೋದು ಮತ್ತು ಆ ಕಾಮಿಡಿ ಸೀನ್ ಎಲ್ಲ ನಡೆಯೋದು ಇಲ್ಲೇ. ಎರಡೂ ನಾನು ಒಂದೇ ಫ್ರೇಮಲ್ಲಿ ತೋರಿಸಿದ್ದೀನಿ. ಇದು ಹೀರೋಯಿನ್ ಮನೆ ಆಗಿರುತ್ತಂತೆ. ಹೇಗಿತ್ತು ಇವತ್ತಿನ ಎಪಿಸೋಡ್? ಈ ಎಪಿಸೋಡ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದೊಂದು ಒಂದು ಅದ್ಭುತ ಸಿನಿಮಾದೊಂದಿಗೆ ಮುಂದಿನ ಎಪಿಸೋಡ್ ನಿಮ್ಮ ಜೊತೆ ಬರ್ತೀನಿ. ಆದರೆ ಈಗ ಹೇಗಿತ್ತು ಇವತ್ತಿನ ವಿಡಿಯೋ ಅಂತ ನೀವು ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮಗೇನಾದರೂ ನಾನು ಮಾಡ್ತಿರೋಂತಹ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಕೆಳಗಡೆ ಶೇರ್ ಬಟನ್ ಪಕ್ಕ ರಿಮಿಕ್ಸ್ ಇದೆ, ರಿಮಿಕ್ಸ್ ಪಕ್ಕ ಸೂಪರ್ thanks ಅಂತ ಒಂದು ಆಪ್ಷನ್ ಇದೆ, ಅಲ್ಲಿ ನೀವು ನನಗೆ ಎಷ್ಟು ಬೇಕಾದ್ರೂ thanks ಹೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೇನೆ ಮುಂದಿನ ಎಪಿಸೋಡ್ ಯಾವ ಸಿನಿಮಾದ ಶೂಟಿಂಗ್ ಸ್ಪಾಟ್ನ ತೋರಿಸ್ಬೇಕು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.